ಹೆಣ್ಮಕ್ಳು ಮುಂದೆ ಬನ್ರಮ್ಮ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ ಭೀಮ್, ಎಲ್ಲರಿಗೂ ಜೈ ಭೀಮ್. ನನ್ನ ಹೆಸರು ವೆಂಕಟರಮಣಪ್ಪ ಅಂತ. PVC ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಏನು ಇಲ್ಲಿ ಸರ್ವೆ ಮತ್ತು ಈ ಜಮೀನಿನ ಕ್ಲೀನಿಂಗ್ ಕೆಲಸ ಏನು ನಡೀತಾ ಇದೆ, ಇವತ್ತು ಇದೆಲ್ಲ ಕ್ಲೀನ್ ಮಾಡಿದರೆ ಇದಕ್ಕೆ ಈ ಮೂಲಕವಾಗಿ ನಮ್ಮ ಹಿಂದೆ ನಮ್ಮ ಆನೇಕಲ್ ಕೃಷ್ಣಪ್ಪ ಸಾಹೇಬರು ರಾಜ್ಯಾಧ್ಯಕ್ಷರು ಹಿಂದೆ EO ಸಾಹೇಬ್ರ ಹತ್ರ ಮತ್ತು ತಾಲೂಕು ಪಂಚಾಯತಿ ಹತ್ರ ನೂರಾರು ಕಾರ್ಯಕರ್ತರು ಇದರ ಸಲುವಾಗಿ ನಮ್ಮ ನಿವೇಶನಗಳ ಸಲುವಾಗಿ ಧರಣಿ ಮಾಡಿದ್ದಾರೆ. ಮತ್ತು DC ಸಾಹೇಬರು, ಮೊನ್ನೆ DC ಸಾಹೇಬ್ರ ಹತ್ರನೂ ನಾವು ಮನವಿ ಕೊಟ್ಟಿದ್ದೀರಿ. ಈಗ ಇದಕ್ಕೆ ಮುಂಚೆ ಒಂದು ವಾರದಿಂದ ಹೋಗಿ ಭೇಟಿ ಮಾಡಿದಾಗ ತಹಶೀಲ್ದಾರ್ ಸಾಹೇಬರು, ADLR ಸಾಹೇಬರು ಮಾಡಿದಾಗ ನಮಗೆ ಸಹಕರಿಸಿ ಇವತ್ತು ನೀವು ಹೋಗಿ ಅಲ್ಲಿ ಹೋಗಿ ಜಮೀನಲ್ಲಿ ಎಲ್ಲ ಸರ್ವೆ ಕಾರ್ಯ ಮಾಡಿ ಇದನ್ನು ಇದು ಮಾಡಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ಕೃಷ್ಣಪ್ಪ ಸಾಹೇಬರು ಬಂದು ಎಲ್ಲರಿಗೂ ನಿವೇಶನ ಹಂಚಿಕೆ ಮಾಡಬೇಕಂತ ನಾನು ಈ ಮೂಲಕ ತಮ್ಮ ಇದನ್ನು ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ಸರ್ವೆ ನಂಬರ್ ಏನು?
ಊರ ಹೆಸರು, ಹೋಬಳಿ ಹೆಸರು, ಸರ್ವೆ ನಂಬರ್ ಎಷ್ಟು, ಅದೇ ಎಷ್ಟು ಎಕರೆ ಇದೆ?
ಮತ್ತೆ ನಿಮ್ಗೆ ಯಾವ
ಬಿದ್ರಳ್ಳಿ ಹೋಬಳಿ ಬೈಪನಹಳ್ಳಿ ಗ್ರಾಮದ ಈ ಹಿಂದೆ 1975ರಲ್ಲಿ ಸರ್ವೆ ನಂಬರ್ 27ರಲ್ಲಿ ಸುಮಾರು 50-60 ಜನಕ್ಕೆ ನಿವೇಶನ ಹಂಚಿಕೆ ಆಗಿತ್ತು. ಕಾರಣಾಂತರಗಳಿಂದ ಇದುವರೆಗೂ ಯಾವುದೇ ಕಾರ್ಯ ನಡೆದಿರಲಿಲ್ಲ. ನಮ್ಮ ಆನೇಕಲ್ ಕೃಷ್ಣಪ್ಪ ಸಾಹೇಬ್ PVC ಅಧ್ಯಕ್ಷರಾದ ಆನೇಕಲ್ ಕೃಷ್ಣ ಸಾಹೇಬರು EO ಸಾಹೇಬರಿಗೆ ಮನವಿ ಕೊಟ್ಟು ಮತ್ತು ತಹಶೀಲ್ದಾರ್ ಸಾಹೇಬ್ರಿಗೂ ಮನವಿ ಕೊಟ್ಟು ಆ ಧರಣಿ ಮಾಡಿ ಮತ್ತು ಮಾನ್ಯ DC ಸಾಹೇಬ್ರಿಗೂ ಮನವಿ ಕೊಟ್ಟು ಇದು ಇವಾಗ ಸರ್ವೆ ಕಾರ್ಯ ಮುಂದೆ ಮಾಡಿ ನಿವೇಶನಗಳನ್ನ ಹಂಚಿಕೆ ಮಾಡಬೇಕಂತ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಜೈ ಭೀಮ್. ಹೊಸದಾಗಿ ಆದೇಶ ಮಾಡಿ ಆದೇಶ ಕೊಡಬೇಕು. ಮುಂದಿನ ದಿನಗಳಲ್ಲಿ ಏನಾದರೂ ನಿವೇಶನಗಳು ನಮಗೆ ಹಂಚಿಕೆ ಮಾಡಿದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀರಿ ಅಂತ ಈ ಮೂಲಕ ತಿಳಿಸ್ತೀನಿ. ಇದು ಸುಮಾರು 4 ಎಕರೆ ಇದೆ. ಇದರಲ್ಲಿ ಕೆಲವರೆಲ್ಲ ಭೂಗಳ್ಳರು ಬಂದು ಇಲ್ಲೆಲ್ಲ ನಂದು ನಂದು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ರು. ನಂದು ನಂದು ಹೇಳ್ಕೊಂಡಿದ್ದಾರೆ. ಇದ್ರಕ್ಕೆ ನಾವು ಅಧಿಕಾರಿಗಳು, ನಮ್ಮ ಸರ್ವೆ ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ಸಾಹೇಬರು ಬಂದು ಇದನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈ ನಮ್ಮ ಬೈಯಪ್ಪನಹಳ್ಳಿ ಗ್ರಾಮದ ಜನರಿಗೆ ನಿವೇಶನಗಳು ಹಂಚಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಸರ್ ಹೇಳಿ.
ಜೈ ಭೀಮ್. ನನ್ನ ಹೆಸರು ಆಂಜನಪ್ಪ ಅಂದ್ಬಿಟ್ಟು ಬೈಯಪ್ಪನಹಳ್ಳಿ ಗ್ರಾಮದ PUC ಕಾರ್ಯಕರ್ತ ನಾನು. 1975ರಲ್ಲಿ ಹಕ್ಕುಪತ್ರ ವಿತರಣೆ ಮಾಡಿದರು. ಭೂಗಳರೆಲ್ಲ ಸೇರಿ ಇದನ್ನು ಇವಾಗ ಅವಾಗ ಅಂದ್ಕೊಂಡು ನಮ್ಮ ಮೇಲೆ ಎಲ್ಲ ಬೈಯಪ್ಪನಹಳ್ಳಿ ಗ್ರಾಮಸ್ಥರ ಮೇಲೆ ಕೇಸುಗಳು ಹಾಕ್ಕೊಂಡು ಹೋಗ್ತಾಯಿದ್ರು. ನಾವೆಷ್ಟು ಇದು ಮಾಡಿದ್ರೆ ಕೂಡ, ಪ್ರೊಟೆಕ್ಷನ್ ಮಾಡಿದ್ರೆ ಕೂಡ ಫೆನ್ಸಿಂಗ್ಗಳು ಹಾಕ್ಕೊಂಡು ಏನೇನೋ ಮಾಡ್ಕೊಂಡು ಹೋಗ್ತಾಯಿದ್ರು. ಪಾಣಿಗಳೆಲ್ಲ ಮಾಡ್ಕೊಂಡಿದ್ರು ಭೂಗಳರು. ಈಗ PC Anekal Krishnappa ಸಾಹೇಬರು ಬಂದು ಮನವಿ ಕೊಟ್ಟು DC ಸಾಹೇಬರಿಗೆ, ತಹಸೀಲ್ದಾರ್ ಸಾಹೇಬರಿಗೆ ಎಲ್ಲರಿಗೂ ಮನವಿ, ಸರ್ವೆ ಸಾಹೇಬರಿಗೆ ಎಲ್ಲರಿಗೂ ಮನವಿ ಕೊಟ್ಟು ಸರ್ವೆ ಮಾಡಿ ಅದನ್ನ ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳೆಲ್ಲ ಸೇರಿ ಇದನ್ನು ಮಂಜುನಾಥ್, ವೆಂಕಟೇಶಪ್ಪ, ಗಣೇಶಪ್ಪ, ಚೆನ್ನಪ್ಪ, BD Nagappa, ತಿರ್ಗ ಮತ್ತು ಮುರಳಿ ಮೋಹನ್ ಅವರೆಲ್ಲ ಸೇರಿ ಅವರ ಇದರಲ್ಲಿ ಇವತ್ತು ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಇವನ್ನ ನಿವೇಶನಗಳು ಹಂಚಿಕೆ ಮಾಡಬೇಕಂತ ಮನವಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.
ನಮಸ್ತೆ ಸರ್, ನನ್ನ ಹೆಸರು ಕವಿತಾ ಅಂತ, ಬೈಯಪ್ಪನಹಳ್ಳಿಯಿಂದ ಮಾತಾಡ್ತಾ ಇದ್ದೀವಿ. ಸೊ 1975ರಲ್ಲಿ ಆಶಯ ಅಂತ ನಿವೇಶನ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ. ಸೊ ಅಲ್ಲಿಂದ ನಾವು ಹುಟ್ಟೇ ಇರಲಿಲ್ಲ. ಸೊ ಆಗಿನ ಕಾಲದಿಂದ ಇಲ್ಲಿ ತನಕ ಬೆಳ್ಕೊಂಡು ಬಂದಿದೆ. ಸೊ ಇನ್ನೂ ಅಧಿವೇಶನ ಕೊಟ್ಟೇ ಇಲ್ಲ ಇಲ್ಲಿ ನಿವಾಸಿಗಳಿಗೆ. ಸೊ ಅದಕ್ಕೋಸ್ಕರ ನಮಗೆ ಬಂದು ಆನೇಕಲ್ ಕೃಷ್ಣಪ್ಪ ಕಡೆಯಿಂದ ಇಲ್ಲಿ ತನಕ ನೇತೃತ್ವದಲ್ಲಿ ಬಂದಿದೆ. ಸೊ ಅದೇ ಪ್ರಕಾರ ನಾವು ಹೋಗ್ಬಿಟ್ಟು KR ಪುರಮಲ್ಲಿ ಧರಣಿ ಮಾಡಿ ಎಲ್ಲ ಇಲ್ಲಿ ತನಕ ಬಂದಿದ್ದೀವಿ. ಸೊ ಅದೇ ಪ್ರಕಾರ ಈಗ ನೆನ್ನೆ ಬಂದು ಸರ್ವೆ ಅವರು ಬಂದು ವಾಪಸ್ ಹೋಗಿದ್ದಾರೆ. ಸೊ ಅದೇ ಪ್ರಕಾರ ನಾಳೆನೋ ನಾಳಿದ್ದು ಈ ವೀಕಲ್ಲಿ ಬಂದು ನಮಗೆ ಅಧಿವೇಶನ ಮಾಡಿಕೊಡ್ಬೇಕು, ಜಾಗನ ಸರ್ವೆ ಮಾಡಿಕೊಟ್ಟು ಸೊ ಜಾಗನ ಅವ್ರವ್ರ ಇದಕ್ಕೆ ನಿವೇಶನ ಹಂಚಿಕೆ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀವಿ. ಸೊ ಎಲ್ಲರೂ ಇದರಲ್ಲಿ ನೇತೃತ್ವದಲ್ಲಿ ನಾನು ರಿಕ್ವೆಸ್ಟ್ ಅಂತ ಮಾಡ್ಕೊತಾ ಇದ್ದೀನಿ.
ಎಷ್ಟು ವರ್ಷದ ಹೋರಾಟ ಇವತ್ತು ಪ್ರತಿಫಲ ಆಗ್ತಾ ಇದೆ, ಏನ್ ಅನಿಸ್ತಾ ಇದೆ?
ಸೊ 40-42 ವರ್ಷದಿಂದ.
ಏನ್ ಅನಿಸ್ತಾ ಇದೆ ನಿಮ್ಗೆ?
ಅಂದರೆ ಇಲ್ಲಿ ತನಕ ಬಂದಿದೆಯಲ್ಲ, ಒಂದು ಸ್ವಲ್ಪ ಪ್ರೌಡ್ ಫೀಲ್ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ತನಕ ಬಂದಿಲ್ವಲ್ಲ, ಸೊ ಹಳೆ ಕಾಲದಿಂದನೂ ಬಂದಿದೆ. ಸೊ ಆಗಿನ ಕಾಲದವ್ರು ಈಗಿಲ್ಲ, ಪ್ರೆಸೆಂಟಲ್ಲಿ ನಾವು ಇದ್ದೀವಿ. ಸೊ ಇಲ್ಲಿ ತನಕ ಆನೇಕಲ್ ಕೃಷ್ಣಪ್ಪ ಕಡೆಯಿಂದ ಬಂದಿದ್ದೇವಲ್ಲ, ಆ ನೇತೃತ್ವದಲ್ಲಿ ಇಲ್ಲಿ ತನಕ ಬಂದಿದೆ. ಸೊ ಇವಾಗಲಾದ್ರೂ ನಮಗೆ ನಿವೇಶನ ಮಾಡಿಕೊಡಿ, ಸಂಬಂಧಪಟ್ಟ ಅಧಿಕಾರಿಗಳಿಂದ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ.